ಮುಸ್ಲಿಂ ಗಲಾಟೆ ಆಗ್ತಿರ್ತದೆ. ಜಯನಗರದಲ್ಲಿ ಬಂದು ಇಳಿತಾರೆ ಸಾಹೇಬ್ರು ಒಂದು ದೊಣ್ಣೆ ಹಿಡ್ಕೊಂಡು.
ಹಾಯ್, ನಮಸ್ತೆ. ನಾನು ನಿಮ್ಮ ಕ್ರೇಜಿ ಹಳ್ಳಿಯ ಮಾತಾಡ್ತಾ ಇರೋದು. ಈಗ ನಾವು ಅಯ್ಯಪ್ಪ ಸ್ವಾಮಿ ಭಕ್ತ ಬಳಗದ ಭಜನಾ ಕಾರ್ಯಕ್ರಮಕ್ಕೆ ಬಂದಿದ್ವಿ. ನೋಡಿ, ಭಜನಾ ಕಾರ್ಯಕ್ರಮ ಎಲ್ಲ ಈಗ ಸ್ಟಾರ್ಟ್ ಆಗ್ತಾ ಇದೆ.
ಹಾಯ್ ಸ್ನೇಹಿತರೆ, ನೋಡಿ ನಾವಿವಾಗ ಬಂದಿರೋದು ಗೋಕುಲ ಬಡಾವಣೆಯಲ್ಲಿ ನಡೀತಿರೋ ಇಪ್ಪತ್ತೊಂಬತ್ತನೇ ವರ್ಷದ ಅಯ್ಯಪ್ಪ ಸ್ವಾಮಿ ಭಕ್ತ ಬಳಗದ ಈ ಭಜನಾ ಮಹೋತ್ಸವಕ್ಕೆ. ಈ ಎಂಟ್ರೆನ್ಸ್ ಇಂದಾನೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಈ ಭಜನೆ ಮಹೋತ್ಸವ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅಂತ ಗೊತ್ತಾಗೋದಕ್ಕೋಸ್ಕರ ಈ ಎಂಟ್ರೆನ್ಸ್ ಇಂದ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಲೈಟಿಂಗ್ಸ್ ಎಲ್ಲ. ಅಯ್ಯಪ್ಪ ಸ್ವಾಮಿ ಭಜನೆ ಅಂದ್ರೆ ಒಂಥರ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ನೋಡಿ, ಅಲ್ಲಿ ಮೈಕಲ್ಲಿ ಕೇಳಿಸ್ತಿದಲ್ಲ, ಅಲ್ಲಿ ಆ ಕಾರ್ಯಕ್ರಮದಿಂದ ಬರ್ತಿರೋ ಹಾಡೇ ಅದೆಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಎಷ್ಟು ಪಾಸಿಟಿವ್ನೆಸ್ ನಮ್ಮ ಮನ್ಸಲ್ಲಿ ಬಂದು ಸೇರ್ಕೊಳುತ್ತೆ ಆ ಹಾಡು ಕೇಳ್ತಾ ಇದ್ರೆ, ಆ ಭಜನೆ ಕೇಳ್ತಾ ಇದ್ರೆ. ನಾನು ಎರಡು ವರ್ಷದ ಹಿಂದೆ, ಆ ಕೊರೋನಾ ಬರೋದಕ್ಕಿಂತ ಮುಂಚೆ ಎರಡು ವರ್ಷ ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದೆ. ಮತ್ತೆ ಇನ್ನೊಂದ್ಸರಿ ಹೋಗ್ಬೇಕು ಅಂತ ಅನ್ಕೋತಾ ಇದ್ದೀನಿ, ಅದು ಆಗ್ಲಿಲ್ಲ ಈ ವರ್ಷ. ಆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡೋಕೆ ನಮ್ಗೆ ಯಾವಾಗ ಅದೃಷ್ಟ ಬರುತ್ತೋ ಅದು ಅವಾಗೇ ನಾವು ಹೋಗಕ್ ಸಾಧ್ಯ ಅಷ್ಟೇ. ನೋಡಿ, ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಯಾವ ತರ ಇದೆ ಅಂತ ನಾವು ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ, ಪೊಲೀಸ್ ಎಲ್ಲ ಬಂದಿದ್ದಾರೆ ಸೆಕ್ಯೂರಿಟಿಗೋಸ್ಕರ. ಒಳಗಡೆ ಹೋಗಿ ಯಾವ ತರ ಪ್ರೋಗ್ರಾಮ್ ನಡೀತಾ ಇದೆ ನೋಡೋಣ ಬನ್ನಿ. ತುಂಬಾ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿಯ ಕಾರ್ಯಕ್ರಮವನ್ನು ನೋಡೋದಕ್ಕೆ ತುಂಬಾ ಜನ ಸೇರಿದ್ದಾರೆ. ತುಂಬಾ ಚೆನ್ನಾಗಿ ಈ ಎಲ್ಲ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ ನೋಡೋದಕ್ಕೆ. ಮುಂದೆ ಒಳಗೆ ಹೋಗಿ ಏನೇನ್ ಮಾಡಿದ್ದಾರೆ, ಯಾವ ತರ ಮಾಡಿದ್ದಾರೆ ನೋಡೋಣ ಬನ್ನಿ.
ಅಂಬಾರಿ ಚಿನ್ನದ ಅಂಬಾರಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಅಂಬಾರಿ, ಅಂಬಾರಿ ಚಿನ್ನದ ಅಂಬಾರಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಅಂಬಾರಿ. ಪಂದಳ ರಾಜನಿಗೆ ಚಿನ್ನದ.
ಅಂಬಾರಿ ಸುಂದರ ಅಂಬಾರಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಅಂಬಾರಿ.
ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಆರಕ್ಷಕ ಅಧಿಕಾರಿ, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ನನ್ನ ನೆಚ್ಚಿನ ಗುರುಗಳು ಹರ್ಷೇಖರನ್ ಗುರು ಹರ್ಷೇಖರನ್ ಸಾಹೇಬರು ಮತ್ತೆ ದಂಪತಿಗಳು ಅನ್ನದಾನಕ್ಕೆ ಚಾಲನೆ ಕೊಡ್ತಾರೆ. ಬನ್ನಿ ಬನ್ನಿ ಸ್ವಾಮಿ, ತಗೊಂಡು.
ಓಂ ಸ್ವಾಮಿ ಶರಣಮಯ್ಯಪ್ಪ. ಅನ್ನದಾನ ಪ್ರಭುವೇ.
ಬಂಧುಗಳೇ, ಈಗ ಹರಿಶ್ ಮುಸ್ಲಿಂ ಗಲಾಟೆ ಆಗ್ತಿರ್ತದೆ. ಜಯನಗರದಲ್ಲಿ ಬಂದು ಇಳಿತಾರೆ ಸಾಹೇಬರು ಒಂದ್ ದೊಣ್ಣೆ ಹಿಡ್ಕೊಂಡು. ಸಾಮಾನ್ಯವಾಗಿ ಯಾವ ಎಸ್ ಪಿಗಳು ಹಂಗ್ ಬಂದಿದ್ ನಾನು ನೋಡಿರಲ್ಲ. ಬಂದು ಇಳಿತಾರೆ, ಓಡ್ತಿರ್ತಾರೆ ಜನ ಸಾಹೇಬರು ನೋಡಿ. ರಿಯಲಿ ಟೈಗರ್ ಸಾಹೇಬರು ಅವತ್ತು ಇಳಿದಿದ್ದು ನಮಗೆ ತುಂಬಾ ಹೆಮ್ಮೆ. ಅಂತ ಅಧಿಕಾರಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸೇವೆ ಮಾಡೋಗಿದ್ದು ನಮ್ಗೆ ಹೆಮ್ಮೆ. ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ದೊಡ್ಡ ಮಟ್ಟದ ಹುದ್ದೆ ಸಿಕ್ಕಿ ಇನ್ನೂ ಹೆಚ್ಚಿನ ಈ ಜನಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು ಕೆಲಸ ಆಗಲಿ. ನಮ್ ನಾವಂತೂ ಅವರಿದ್ದಾಗ ಒಂದು ಸಾವಿರ ಜನಕ್ಕೆ ಫ್ರೀ ಡಿ ಎಲ್ ಹಂಚಿದ್ವಿ. ಒಂದು ಸಾವಿರ ಜನಕ್ಕೆ ಆರ್ ಟಿ ಓದವ್ರಿಗೆ ಆರ್ಡರ್ ಮಾಡಿದ್ರು ಸಾಹೇಬ್ರು, ಯಾರು ಡಿ ಎಲ್ ಇಲ್ದಂಗೆ ಓಡಿಸ್ಬಾರ್ದು, ನೀವು ಮಾಡೇ ಕೊಡ್ಬೇಕಂತ. ಸತ್ಯನಾರಾಯಣ ಸಾಹೇಬ್ರು, ಗಿರಿಧರ್ ಸಾಹೇಬ್ರು ರೋಡಲ್ಲಿ ಕುತ್ಕೊಂಡು ಒಂದ್ ಸಾವಿರ ಜನಕ್ಕೆ ಡಿ ಎಲ್ ಮಾಡ್ಕೊಟ್ಟಿದ್ರು. ಬರೀ ನೂರ ಹತ್ತು ರೂಪಾಯಿ. ಇವತ್ತು ಐದ್ ಸಾವಿರ ತಗೊಂತಾರೆ ಆರ್ ಟಿ ಓದಲ್ಲಿ ಹೋದ್ರೆ. ಒಂದ್ ಸಾವಿರ ಜನಕ್ಕೆ ಸಾಹೇಬ್ರೆ ವಿತರಣೆ ಮಾಡಿದ್ರು ಜೂನಿಯರ್ ಕಾಲೇಜ್ ಮೈದಾನದಲ್ಲಿ. ಮತ್ತೆ ನನಗೆ ತುಂಬಾ ದಿನಗಳ ಮರ್ಯಾದಕ್ಕಾಗೋದಿಲ್ಲ. ಈ ಜ ಈ ಭಾಗದ ಜನರನ್ನು ಕುರಿತು ಒಂದು ನಿಮಿಷ ಮಾತಾಡ್ಬೇಕಂತ ಸಾಹೇಬ್ರನ್ನ ಮನವಿಯನ್ನು ಮಾಡ್ತೀನಿ.
ನಿಮ್ಮ ಎಲ್ಲರಿಗೂ ನಮಸ್ಕಾರ. ನಾನು ತುಮಕೂರು ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಎರಡು ಸಾವಿರ ಐದು, ಆರು, ಏಳು, ಎಂಟು ಮೂರು ವರ್ಷ ನಾನು ಎಸ್ ಪಿ ಆಗಿದ್ದೆ. ನಾನು ತುಂಬ ನೆನಪು ನನಗೆ ಕಾಡ್ತಾ ಇದೆ ಈಗ. ನಾನೆಲ್ಲ ತುಂಬ ಮರೆತು ಬಿಟ್ಟೆ. ನಮ್ಮ ಪ್ರದೀಪ್ ಅವರು ತುಂಬ ನಾನು ಜ್ಞಾಪಕ ಇಟ್ಟುಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಅಯ್ಯಪ್ಪ ಸ್ವಾಮಿ ಮಂಡಳಿಯವರು ಎಲ್ಲರೂ ಸೇರಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮನ ತಾವು ಮಾಡಿದ್ರಿ. ಈ ಕಾರ್ಯಕ್ರಮ ಇನ್ನೂ ನೂರು ವರ್ಷಕ್ಕೆ ಇದೇ ರೀತಿ ತಾವು ಮಾಡಿ ಯಶಸ್ವಿ ಮಾಡಬೇಕು.
ನನಗೆ ಪ್ರದೀಪ್ ಬಗ್ಗೆ ಒಂದು ಪ ಒಂದು ಅಲಾದಿಯಾದ ಒಂದು ಪ್ರಿಯ. ಯಾಕಂದ್ರೆ ನನ್ನ ಹತ್ರ ಜಗಳ ಮಾಡ ಬಂದರು ಪ್ರಿಯ ಹದಿನೈದು ವರ್ಷ ಹಿಂದೆ ನಾನು ಎಸ್ ಪಿ ಆಗಿರುವಾಗ. ನಮಗೆ ಡಿ ಎಲ್ ಡಿ ಎಲ್ ಇಲ್ಲ, ನಮಗೆ ದುಡ್ಡಿಲ್ಲ ಸ್ವಾಮಿ, ನಾವು ಬಡವರು, ನನಗೆ ಕೆಲಸ ಮಾಡೋದು ಹೇಳಿ ಈಗ ತಾನೇ ಹೇಳಿದ್ದಾರೆ. ಸಾವಿರದ ಐನೂರು ಜನಕ್ಕೆ ಒಂದೇ ಸಾರಿ ಮಾಡಿಕೊಟ್ಟೆ. ಆಮೇಲೆ ಈಗ ತಾನೇ ನಾನು ಸಿದ್ಧಗಂಗಾ ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತಾ ಇದ್ದೇನೆ. ಅಲ್ಲಿ ಸ್ವಾಮೀಜಿ ಹತ್ರ ಹೇಳ್ತಾ ಇದ್ದಾನೆ, ಇಂಡಿಯಾದಲ್ಲಿ ಇಡೀ ಇಂಡಿಯಾದಲ್ಲಿ ಪಾಸ್ಪೋರ್ಟನ್ನು ಸಾವಿರ ಸಾವಿರ ಸ್ಟೂಡೆಂಟ್ಗೆ ಪಾಸ್ಪೋರ್ಟನ್ನು ಈ ಜಿಲ್ಲೆಯಲ್ಲಿ ಆ ಕಾರ್ಯಕ್ರಮವನ್ನು ಪ್ರಾರಂಭ ಪ್ರಾರಂಭ ಮಾಡಿಕೊಟ್ಟೆ ನಾನು. ನಮ್ಮ ಸಿದ್ಧಗಂಗಾ ಮಹಾಸ್ವಾಮಿಗಳವರ ಇಂಜಿನಿಯರಿಂಗ್ ಕಾಲೇಜ್ ಇದಲ್ವಾ, ಆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಸಾವಿರ ಸ್ಟೂಡೆಂಟ್ಗೆ ಪಾಸ್ಪೋರ್ಟ್ ಮಾಡಿ ಶುರು ಮಾಡಿದೆ. ಈಗ ಆ ರೀತಿ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ಮಾಡಿದೆ. ಇದೇ ಬ ಇದೇ ಏರಿಯಾದಲ್ಲಿ ನಾನು ಎಸ್ ಪಿ ಆಗಿ ಬಂದು ಇಲ್ಲಿ ಜಾಯಿನ್ ಮಾಡುವಾಗ ಮನೆ ಕಳ್ಳತನ ದಿನಾ ಒಂದು ಹತ್ತು ಹದಿನೈದು ಮನೆ ಓಪನ್ ಮಾಡ್ತಿದ್ರು ಅವಾಗ. ಇಲ್ಲಿ ಎರಡು ಮೂರು ಓ ಪಿ ಮಾಡಿಕೊಟ್ಟೆ ಆವಾಗ. ಈ ಮರಳೂರದಲ್ಲಿ ಒಂದು ಏರಿಯಾ ಇದು ಇಲ್ಲಿದೆ, ಅಲ್ಲಿ ಒಂದು ಓ ಪಿ ಮಾಡಿದೆ, ಇಲ್ಲಿ ಒಂದು ಓ ಪಿ, ಅಲ್ಲಿ ಒಂದು ಓ ಪಿ ಮಾಡಿದೆ, ಈ ಭಾಗದಲ್ಲಿ ಒಂದು, ಆ ಭಾಗದಲ್ಲಿ ಒಂದು ಮಾಡಿ ಒಂದು ಹತ್ತು ಜನ ಕಾನ್ಸ್ಟೇಬಲ್ಸ್ ರೆಡಿ ಮಾಡಿಕೊಟ್ಟು ಅವರೆಲ್ಲ ಈಗ ರಿಟೈರ್ಡ್ ಆಗಿದ್ದಾರೆ. ಎಲ್ಲ ನನ್ನ ಮನೆಗೆ ಬರ್ತಾ ಇದ್ದಾರೆ ಈಗ ತುಮಕೂರಿಂದ. ಏನೇ ತುಮಕೂರಿಗಿದ್ರೆ ನನ್ನ ತವರು ಮನೆ ಥರ ಒಂದು ಒಂದು ಅಟ್ಯಾಚ್ಮೆಂಟ್ ಇದೆ ನನಗೆ. ತುಂಬ ಸಂತೋಷವಾಗಿ ನಾನು ತುಂಬ ಕೆಲಸವನ್ನು ಕಲ್ತುಕೊಂಡೆ ಇಲ್ಲಿ. ನಾನು ಕೆಲಸ ಮಾಡುವಾಗ ಜನ ನನಗೆ ವಿಪರೀತವಾಗಿ ನನಗೆ ಪರಿಚಯ ಇದ್ದಾರೆ ಇಲ್ಲಿ, ತುಂಬ ಜನ ಪರಿಚಯ ಇದ್ದಾರೆ ಇಲ್ಲಿ. ಅದರಲ್ಲಿ ಎಷ್ಟೋ ಕಾರ್ಯಕ್ರಮಗಳು, ಎಷ್ಟೋ ಒಂದು ವಿಷಯಗಳು ಈ ಜಿಲ್ಲೆಯಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ವಿಷಯವನ್ನು ನಾನು ಹೇಳ ಆಸೆ ಪಡ್ತೇನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಆವಾಗ ಬಡ್ಡಿ ಕೊಟ್ಟಿರೋ ಜನ ತುಂಬ ಜನ ಇದ್ದರು, ತುಂಬ ಕಾಟ ಕೊಡ್ತಾ ಇದ್ರು ತುಮಕೂರಲ್ಲಿ. ಆವಾಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಯ್ದೆಯನ್ನು ಇತ್ತು. ಆ ಕಾಯ್ದೆ ಹೆಸರು Karnataka State Prevention of Collection of Exorbitant Interest Act ಹೇಳಿ ಒಂದು ಆಕ್ಟ್. ಅಂದ ಆಕ್ಟನ್ನು ಫಸ್ಟ್ ಫಸ್ಟು ಕರ್ನಾಟಕ ರಾಜ್ಯದಲ್ಲಿ ತುಮಕೂರಲ್ಲಿ ನಾನೇ ಮೊಟ್ಟ ಮೊದಲದಾಗಿ ಕೇಸ್ ಹಾಕಿದೆ. ಆಮೇಲೆ ಇಡೀ ಕರ್ನಾಟಕ ಪೂರ್ತಿಗೆ ಮಾಗ ಮಾಡ್ತಾ ಇದ್ದಾರೆ ಈಗ. ಆ ಸೆಕ್ಷನಲ್ಲಿ ನಾನೇ ಕೇಸ್ ರಿಜಿಸ್ಟರ್ ಮಾಡಿ ನನ್ನ ಅಧಿಕಾರಿಗಳೆಲ್ಲ ಹೇಳಿಕೊಟ್ಟೆ. ಆ ರೀತಿ ನನಗೀಗ ತುಂಬ ಒಳ್ಳೆ ನೆನಪುಗಳು ಮೂಡಿ ಬರ್ತದೆ ಈಗ. ನನಗೆ ತುಮಕೂರು ಬಗ್ಗೆ ನಾನು ಯೋಚನೆ ಮಾಡುವಾಗ ಹಲವಾರು ಸವಿ ನೆನಪುಗಳೇ ತುಂಬ ಜಾಸ್ತಿ ಇದೆ ನನಗೆ. ದೇವರು ನಿಮಗೆಲ್ಲ ಒಳ್ಳೆ ಆಯುರ್ ಆರೋಗ್ಯ ಕೊಡಲಿ. ಈ ಹೊಸ ವರ್ಷದಲ್ಲಿ ಇಂಥ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ರಿ. ದೇವರು ನಿಮಗೆ ಎಲ್ಲರೂ ಕೂಡ ನಿಮಗೆ ಆಯುರ್ ಆರೋಗ್ಯ ಕೊಟ್ಟು ಶಾಂತಿ ನೆಮ್ಮದಿಯನ್ನು ಕೊಟ್ಟು ನಿಮಗೆಲ್ಲ ಮಕ್ಕಳು ಮರಿ ಎಲ್ಲ ಚೆನ್ನಾಗಿರ್ಬೇಕಂತ ಹೇಳಿ ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
ಸ್ವಾಮಿ.
ಸಾಹೇಬ್ರದ್ದು ಬೆಳಿಗ್ಗೆ ಸ್ಟ್ರೈಕ್ ಮಾಡಿ ಜಗಳ ಆಡ್ತಿದ್ದೆ ನಾನು, ಸ್ಟ್ರೈಕ್ ಮಾಡ್ತಿದ್ದೆ. ಈಗಿನ ಕೆಲವು ಅಧಿಕಾರಿಗಳು ಪ್ರತಾಪ್ ಸ್ಟ್ರೈಕ್ ಮಾಡಿದ ತಕ್ಷಣ ವಿಲನ್ ತರ ನೋಡ್ತಾರೆ. ಸಾಹೇಬ್ರು ಕರೆದು ಕುಂಡ್ರಿಸಿ, ನಿನ್ನ ಹೋರಾಟ ನಿನ್ನ ಹಕ್ಕು ನೀನ್ ಮಾಡ್ತಿದೀಯ, ನೀವು ಮಾಡೋದಿಂತ ತಪ್ಪು ಅಂತ ನಮ್ಮನ್ನು ತಿದ್ದರು. ಮತ್ತೆ ನನಗೆ ಮತ್ತೆ ಹೋರಾಟ ಮಾಡೋಕ್ಕೆ ಅವರೇ ಧೈರ್ಯ ತುಂಬ್ತಾ ಇದ್ರು. ಹಾಗಾಗಿ ಹರಿಶೇಖರನ್ ಸಾಹೇಬ್ರಂತ ಅಧಿಕಾರಿಗಳು ಈ ರಾಜ್ಯಕ್ಕೆ ಹೆಚ್ಚಿನದಾಗಬೇಕು. ಸಾಹೇಬರಿಗೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ, ಇನ್ನೂ ಹೆಚ್ಚಿನ ಅಧಿಕಾರ ಸಿಗುವಂಥದ್ದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಬಾ ತಿಪ್ಪೇಸ್ವಾಮಿ.
ಮರೆತು ಹೋಗಿ ನೀ ಕೆಡಬೇಡ. ಪದವಿ ಆಸೆ ಇಲ್ಲ ನನ್ನ ಸ್ವಾಮಿ ಭಗವಂತ, ಬೇರೆ ಏನು ಕೇಳಲಾರೆ ಸ್ವಾಮಿ, ಅಯ್ಯಪ್ಪ ಒಂದೇ ಒಂದು ಮಾತು ಹೇಳು.
ನೋಡಿ ಸ್ನೇಹಿತರೆ, ಈ ಪ್ರೋಗ್ರಾಮ್ನಲ್ಲಿ ಮ್ಯೂಸಿಕ್ ಕಂಪೋಸು ಮತ್ತೆ lightings, sound system, photography, videography ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ನಡೀತಾ ಇದೆ.
ಈ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲಾರು ಬಂದು ಖುಷಿಯಾಗಿ ಊಟ ಮಾಡಿ ಆ ಅಯ್ಯಪ್ಪ ಸ್ವಾಮಿ ಪ್ರಸಾದ ತಗೋಬೇಕು ಅಂದ್ರೆ ಅದು ಒಂಥರ ಬಹಳ ಅದೃಷ್ಟ ಮಾಡಿರ್ಬೇಕು.
ಆ ಮೂರು ಜನ ಗುರುಗಳನ್ನ ನಮ್ಮ ಸಂಪ್ರದಾಯದಂತೆ ಈ ಭಾಗದ ಎಲ್ಲ ಜನರ ಪರವಾಗಿ ನಮ್ಮ ಈ ಭಾಗದ
ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ನಾನು ಪ್ರಸಾದ ತಗೊಂಡೆ, ಲಾಸ್ಟ್ ಊಟ ಮಾಡಿ ಬಹಳ ಖುಷಿ ಆಯ್ತು.
ಕಾರ್ಪೊರೇಟರ್ ಸಾಹೇಬರು, ನಮ್ಮೆಲ್ಲರ ನಾಯಕರು ಬಿ ಜಿ ಕೃಷ್ಣಪ್ಪ ಸಾಹೇಬರು, ಅಲ್ಲಿ ಕೂತಿರ್ತಕ್ಕಂಥ ನಮ್ಮ ಗೋಪಿ ಸ್ವಾಮಿಗಳು ಎಲ್ಲ ಬಂದು ಅವ್ರನ್ನ ಗೌರವಿಸ್ಬೇಕು.
ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಂತ. ತುಮಕೂರಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟಿರೋದಕ್ಕೆ ಬಹಳ ಧನ್ಯವಾದಗಳು.
ಭೀಮಣ್ಣ ಗುರುಸ್ವಾಮಿಗಳು ಬರಬೇಕು. ದಯಮಾಡಿ ಇಲ್ಲಿರ್ತಕ್ಕಂಥ ಗುರುಸ್ವಾಮಿಗಳು, ಪುಟ್ಟರಾಜ ಗುರುಸ್ವಾಮಿಗಳು ಎಲ್ಲ ಬಂದು ಅವ್ರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ಬೇಕಂತ ಕೇಳ್ಕೊತೀನಿ. ಅಷ್ಟೊತ್ತಿಗೆ ಅವ್ರು ರೆಡಿ ಆಗ್ತಾರೆ. ಗುರುಗಳು ದಯಮಾಡಿ ಬರ್ಬೇಕು. ಮೂರು ಜನ ಬರ್ಬೇಕು ದಯಮಾಡಿ.
ವಾರಣಂ ದಿವ್ಯವಾರಣಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ನಮಸ್ತೆ. ಈ ಅಯ್ಯಪ್ಪ ಸ್ವಾಮಿ ಭಕ್ತ ಬಳಗದ ಪ್ರೋಗ್ರಾಮ್ನ ನಡೆಸ್ಕೊಟ್ಟಿರೋ ಪ್ರತಾಪ್ ಗುರುಗಳು, ಗುರು ಸ್ವಾಮಿಗಳು ಈ ಮಾತಾಡ್ತಾರೆ ನೋಡಿ.
ಪ್ರತಾಪ್ ಗುರುಸ್ವಾಮಿಗಳು
ಸ್ವಾಮಿ, ಈ ಪ್ರೋಗ್ರಾಮ್ ಬಗ್ಗೆ ನೀವು ಏನು ಹೇಳ್ಬೇಕು ಅಂದ್ಕೊಂಡಿದ್ದೀರಾ?
ಧನ್ಯವಾದ. ಸತತ ಈ ಪ್ರೋಗ್ರಾಮ್ ನಮ್ಗೆ ಗೊತ್ತಿಲ್ಲ, ಅಯ್ಯಪ್ಪ ಮಾಡಿಸ್ಕೊಳೋದು, ನಾವು ಯಾರು ಏನೂ ಮಾಡಲ್ಲ, ಅದ್ರಾಟ್ಗೆ ಅದೇ ಆಗುತ್ತೆ ಕಾರ್ಯಕ್ರಮ. ನಾವು ಸುಮ್ಕೆ ಇಲ್ಲ ಅರ್ಥ
ಗುರುಗಳೇ ಸಂಕಲ್ಪ ಒಂದ್ ಮಾಡ್ಕೊಂತಾರೆ ಗುರುಸ್ವಾಮಿಗಳು
ಸಂಕಲ್ಪನೂ ಮಾಡಲ್ಲ, ಜನ ಹೇಳ್ದಾಗ ಮಾಡ್ತೀನಿ, ನಾನು ಸಂಕಲ್ಪನೂ ಮಾಡಲ್ಲ. ಯಾರೋ ಫೋನ್ ಮಾಡಿ ಮಾಡಿ ಸ್ವಾಮಿ ಅಂದ್ರು ಮಾಡ್ತೀನಿ ಅಷ್ಟೇ. ಬಟ್ ಎಲ್ಲ ಅಯ್ಯಪ್ಪ ತರ್ಸ್ಕೊಂಡಿದ್ದಾನೆ, ಆ ಶಕ್ತಿ ಕೊಟ್ಟರೆ ಭಗವಂತ.
ಅಷ್ಟೇ, ಎಲ್ಲ ನಮ್ಮಪ್ಪ ಜಡ್ಸ್ಕೊಡ್ತಾನೆ. ಈಗಾಗಲೇ ಇಪ್ಪತ್ತೊಂಬತ್ತು ವರ್ಷದಿಂದ ಸತತವಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ.
ಹ್ಞೂ,
ಕೈ ಹಾಕಿದ್ರು ಅಂದ್ರೆ ಭಗವಂತ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
thank you.
ಸತತವಾಗಿ ಚೆನ್ನಾಗಿ.